ಹತ್ತು ಜನವರಿಯಿಂದ ಒಂದು ಹೊಸ ಅಧ್ಯಾಯ ಶುರುವಾಗ್ತಿದೆ. ಆದರೆ ಬಹುತೇಕ ಜನರಿಗೆ ಅದರ ಗಂಭೀರತೆ ಇನ್ನೂ ಅರ್ಥವಾಗಿಲ್ಲ. ನೀವು ಈ ಮಾತನ್ನು ಈಗ ಲಘುವಾಗಿ ತೆಗೆದುಕೊಂಡರೆ, ಮುಂದಿನ ದಿನಗಳಲ್ಲಿ ನಿಮ್ಮದೇ ದಾಖಲೆ ನಿಮ್ಮ ದೈನಂದಿನ ಬದುಕಿಗೆ ಅಡ್ಡಿಯಾಡುವ ಸ್ಥಿತಿ ನಿರ್ಮಾಣವಾಗಬಹುದು. ಬ್ಯಾಂಕ್ ಕೆಲಸದಿಂದ ಹಿಡಿದು ಸರಕಾರಿ ಸೌಲಭ್ಯಗಳವರೆಗೆ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಸಮಯ, ಹಣ ಮತ್ತು ನೆಮ್ಮದಿಯನ್ನು ಮೌನವಾಗಿ ಕಿತ್ತುಕೊಳ್ಳುವ ಶಕ್ತಿ ಹೊಂದಿದೆ. ಇದು ನನ್ನ ಮೇಲೆ ಪರಿಣಾಮ ಬೀರುವುದಿಲ್ಲ ಎಂದು ನೀವು ಈ ಕ್ಷಣ ಯೋಚಿಸುತ್ತಿದ್ದರೆ ಅದೇ ನಿಮ್ಮ ಅತಿದೊಡ್ಡ ತಪ್ಪಾಗಬಹುದು. ಏಕೆಂದರೆ ಇಂದು ನಾವು ಮಾತನಾಡಲಿರುವ ವಿಷಯ ಪ್ರತಿಯೊಬ್ಬ ಭಾರತೀಯನ ಬದುಕಿನ ಹೃದಯಕ್ಕೆ ನೇರವಾಗಿ ಸಂಬಂಧಿಸಿದೆ. ವಿಡಿಯೋವನ್ನು ಮುಂದುವರೆಸುವ ಮೊದಲು ಒಂದು ಸಣ್ಣ ವಿನಂತಿ. ಇಂತಹ ಅಗತ್ಯ ಮಾಹಿತಿಗಳು ನಿಮಗೆ ಸರಿಯಾದ ಸಮಯಕ್ಕೆ ತಲುಪಬೇಕು ಎಂದು ನೀವು ಬಯಸಿದ್ದರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ನಿಮ್ಮ ಒಂದು ಕ್ಲಿಕ್ ಯಾರಿಗೋ ದೊಡ್ಡ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳುವ ಅವಕಾಶವಾಗಬಹುದು. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಇಂದು aadhar card ಎನ್ನುವುದು ಕೇವಲ ಒಂದು ಗುರುತಿನ ಚೀಟಿ ಮಾತ್ರವಲ್ಲ. ಅದು ನಿಮ್ಮ ಬ್ಯಾಂಕ್ ಖಾತೆ, ಪಿಂಚಣಿ, ಸಬ್ಸಿಡಿ, ವಿದ್ಯಾರ್ಥಿ ಸೌಲಭ್ಯ, ಆರೋಗ್ಯ ಸೇವೆ ಮತ್ತು ಅನೇಕ ಸರಕಾರಿ ಯೋಜನೆಗಳೊಂದಿಗೆ ನೇರವಾಗಿ ಜೋಡಿಸಿಕೊಂಡಿರುವ ಒಂದು ಕೇಂದ್ರಬಿಂದು. ಒಂದು ಕುಟುಂಬದಲ್ಲಿ ಮಗು ಹುಟ್ಟಿದ ದಿನದಿಂದ ಹಿಡಿದು ವೃದ್ಧಾಪ್ಯದವರೆಗೂ ಪ್ರತಿಯೊಂದು ಹಂತದಲ್ಲೂ ಆಧಾರ್ ಇದ್ದೇ ಇರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಇಷ್ಟೊಂದು ಮಹತ್ವದ ದಾಖಲೆಯಾಗಿದ್ದರೂ ಅದರಲ್ಲಿ ನಡೆಯುತ್ತಿರುವ ಹೊಸ ಬದಲಾವಣೆಗಳ ಬಗ್ಗೆ ಬಹುತೇಕ ಜನರಿಗೆ ಸ್ಪಷ್ಟ ಮಾಹಿತಿ ಇಲ್ಲದೇ ಇರುವುದು ಇಂದು ದೊಡ್ಡ ಸಮಸ್ಯೆಯಾಗಿದೆ. ಇತ್ತೀಚಿನ ತಿಂಗಳುಗಳಲ್ಲಿ ಸರ್ಕಾರ ಆಧಾರ್ ವ್ಯವಸ್ಥೆಯಲ್ಲಿ ಹಲವು ಮಹತ್ವದ ಬದಲಾವಣೆಗಳನ್ನು ಜಾರಿಗೆ ತಂದಿದೆ. ಇವು ಕಾಗದದ ಮೇಲಿನ ನಿಯಮಗಳಾಗಿ ಮಾತ್ರ ಉಳಿದಿಲ್ಲ. ಇವು ನೇರವಾಗಿ ನಿಮ್ಮ ದಿನನಿತ್ಯದ ಬದುಕಿಗೆ ಪರಿಣಾಮ ಬೀರುವ ನಿರ್ಧಾರಗಳಾಗಿವೆ. ನೀವು ಈ ಬದಲಾವಣೆಗಳನ್ನು ಸಮಯಕ್ಕೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ವ್ಯವಹಾರಗಳು ಅಟಕುವುದು, ಹಣ ಜಮಾ ಆಗದೆ ಹೋಗುವುದು ಅಥವಾ ಸರಕಾರಿ ಯೋಜನೆಗಳು ತಾತ್ಕಾಲಿಕವಾಗಿ ನಿಲ್ಲುವಂತಹ ಪರಿಸ್ಥಿತಿಗಳು ಎದುರಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕಾದ ಅತಿ ಮುಖ್ಯ ವಿಷಯ ಏನೆಂದರೆ, ಸರ್ಕಾರ ಈಗ ಹಳೆಯ ರೀತಿಯ aadhaar card ವ್ಯವಸ್ಥೆಯನ್ನು ನಿಧಾನವಾಗಿ ಬದಲಾಯಿಸಲು ಮುಂದಾಗಿದೆ. ಮುಂದಿನ ದಿನಗಳಲ್ಲಿ ನೀವು ಕೈಯಲ್ಲಿ ಹಿಡಿದುಕೊಳ್ಳುವ aadhaar card ಈಗಿರುವಂತಿರುವುದಿಲ್ಲ. ಈಗಾಗಲೇ ಆಧಾರ್ ಮೇಲೆ ಮುದ್ರಿತವಾಗಿರುವ ವಿಳಾಸ, ಜನ್ಮ ದಿನಾಂಕ ಮತ್ತು ಇತರ ವೈಯಕ್ತಿಕ ವಿವರಗಳನ್ನು ತೆಗೆದುಹಾಕುವ ಪ್ರಕ್ರಿಯೆ ಆರಂಭವಾಗಿದೆ. ಮುಂದೆ ಬರಲಿರುವ ಹೊಸ ಆಧಾರ್ನಲ್ಲಿ ನಿಮ್ಮ ಫೋಟೋ ಮತ್ತು ಒಂದು ಅತ್ಯಂತ ಸುರಕ್ಷಿತ ಕ್ಯೂ ಆರ್ ಕೋಡ್ ಮಾತ್ರ ಇರುತ್ತದೆ. ಈ ಕ್ಯೂ ಆರ್ ಕೋಡ್ ಒಳಗೆ ನಿಮ್ಮ ಸಂಪೂರ್ಣ ಮಾಹಿತಿ ಎನ್ಕ್ರಿಪ್ಟ್ ಆಗಿ ಸಂಗ್ರಹವಾಗಿರುತ್ತದೆ. ಅಂದರೆ ಸರಿಯಾದ ಅನುಮತಿ ಮತ್ತು ತಂತ್ರಜ್ಞಾನ ಇಲ್ಲದೆ ಯಾರಿಗೂ ನಿಮ್ಮ ವಿವರಗಳನ್ನು ಓದಲು ಸಾಧ್ಯವಿಲ್ಲ. ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿರುವ ಪ್ರಮುಖ ಕಾರಣ ಡೇಟಾ ಕಳ್ಳತನ ಮತ್ತು ಗುರುತು ದುರುಪಯೋಗವನ್ನು ತಡೆಯುವುದು.
ಇಂದಿಗೂ ಅನೇಕ ಸ್ಥಳಗಳಲ್ಲಿ ಹೋಟೆಲ್, ಆಸ್ಪತ್ರೆ, ಹಾಸ್ಟೆಲ್ ಅಥವಾ ಬೇರೆ ಯಾವುದೇ ಸಂಸ್ಥೆಗಳಲ್ಲಿ ಆಧಾರ್ನ ಫೋಟೋಕಾಪಿ ಕೇಳುತ್ತಾರೆ. ನಾವು ಅನಿವಾರ್ಯವಾಗಿ ಅದನ್ನು ನೀಡುತ್ತೇವೆ. ಆದರೆ ಆ ಕಾಗದ ನಂತರ ಎಲ್ಲಿ ಹೋಗುತ್ತದೆ, ಯಾರು ಬಳಸುತ್ತಾರೆ ಎಂಬುದಕ್ಕೆ ನಮಗೆ ಉತ್ತರ ಇರುವುದಿಲ್ಲ.
ಇಂತಹ ನಿರ್ಲಕ್ಷ್ಯದಿಂದ ನಕಲಿ ಆಧಾರ್, ಬ್ಯಾಂಕ್ ವಂಚನೆ ಮತ್ತು ಗುರುತು ಕಳವು ಪ್ರಕರಣಗಳು ಹೆಚ್ಚಾಗುತ್ತಿವೆ. ಅದಕ್ಕಾಗಿಯೇ ಸರ್ಕಾರ ಈಗ ಸ್ಪಷ್ಟವಾಗಿ ಹೇಳುತ್ತಿದೆ, ಆಧಾರ್ ಮಾಹಿತಿ ಕಾಗದದ ಮೇಲೆ ಕಾಣಿಸಬಾರದು, ಅದು ಕೇವಲ ಸ್ಕ್ಯಾನ್ ಮಾಡಿದಾಗ ಮಾತ್ರ ದೃಢೀಕರಿಸಬಹುದಾಗಿರಬೇಕು. ಇದು ಸಾಮಾನ್ಯ ನಾಗರಿಕನ ಭದ್ರತೆಗೆ ತೆಗೆದುಕೊಂಡಿರುವ ಅತ್ಯಂತ ಮಹತ್ವದ ಹೆಜ್ಜೆ ಎಂದು ಹೇಳಬಹುದು. ಈಗ ಮತ್ತೊಂದು ದೊಡ್ಡ ಬದಲಾವಣೆಯ ಕಡೆಗೆ ಗಮನಹರಿಸೋಣ. ಇದುವರೆಗೆ ಆಧಾರ್ನಲ್ಲಿ ಯಾವುದೇ ಸಣ್ಣ ಬದಲಾವಣೆ ಮಾಡಿಸಿಕೊಳ್ಳಬೇಕಾದರೆ ಜನರು ಆಧಾರ್ ಕೇಂದ್ರಗಳ ಮುಂದೆ ಸಾಲಿನಲ್ಲಿ ನಿಲ್ಲಬೇಕಾಗುತ್ತಿತ್ತು. ಕೆಲವೊಮ್ಮೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯಬೇಕಾಗುತ್ತಿತ್ತು. ಆದರೂ ಕೆಲಸ ಆಗದೆ ಮನೆಗೆ ಹಿಂತಿರುಗಬೇಕಾದ ಅನುಭವ ಅನೇಕ ಜನರಿಗಿದೆ. ಗ್ರಾಮೀಣ ಪ್ರದೇಶದ ಜನರಿಗೆ ಇದು ಇನ್ನೂ ದೊಡ್ಡ ತೊಂದರೆಯಾಗಿತ್ತು. ಆದರೆ ಈಗ ಸರ್ಕಾರ ಈ ಸಂಪೂರ್ಣ ಪ್ರಕ್ರಿಯೆಯನ್ನ ಡಿಜಿಟಲ್ ರೂಪಕ್ಕೆ ತರಲು ಮುಂದಾಗಿದೆ. ಯುಐಡಿಎಐ ಒಂದು ಹೊಸ ಮೊಬೈಲ್ ಅಪ್ಲಿಕೇಶನ್ ಅನ್ನ ಪರಿಚಯಿಸಲು ಸಿದ್ಧವಾಗುತ್ತಿದೆ. ಈ ಅಪ್ಲಿಕೇಶನ್ ಮೂಲಕ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಆಧಾರ್ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಸುರಕ್ಷಿತವಾಗಿ ನಿಮ್ಮ ಮಾಹಿತಿ ಹಂಚಿಕೊಳ್ಳಬಹುದು. ಮುಂದಿನ ದಿನಗಳಲ್ಲಿ ಮೊಬೈಲ್ ಸಂಖ್ಯೆ, ವಿಳಾಸ ಮತ್ತು ಇಮೇಲ್ ಅಪ್ಡೇಟ್ ಕೂಡ ಇದೇ ಅಪ್ಲಿಕೇಶನ್ ಮೂಲಕ ಸಾಧ್ಯವಾಗಲಿದೆ ಎಂಬ ಸೂಚನೆಯನ್ನ ಸರ್ಕಾರ ಈಗಾಗಲೇ ನೀಡಿದೆ. ಈ ವ್ಯವಸ್ಥೆ ವಿಶೇಷವಾಗಿ ವೃದ್ಧರು, ಗ್ರಾಮೀಣ ಜನರು ಮತ್ತು ಆಧಾರ್ ಕೇಂದ್ರಕ್ಕೆ ಹೋಗಲು ಅಸೌಕರ್ಯ ಇರುವವರಿಗೆ ಬಹಳ ಉಪಯುಕ್ತವಾಗಲಿದೆ. ಮತ್ತೆ ಮತ್ತೆ ದಾಖಲೆಗಳ ಫೋಟೋಕಾಪಿ ನೀಡಬೇಕಾದ ಅವಶ್ಯಕತೆ ಇಲ್ಲ. ಒಟಿಪಿ ದೃಢೀಕರಣ ಮತ್ತು ಮುಖದ ದೃಢೀಕರಣದ ಮೂಲಕವೇ ಹೆಚ್ಚಿನ ಕೆಲಸಗಳು ಮುಗಿಯಲಿವೆ. ಇದು ಸಮಯವನ್ನ ಉಳಿಸುವುದಷ್ಟೇ ಅಲ್ಲ, ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಅನಗತ್ಯವಾಗಿ ಹರಡದಂತೆ ಕಾಯುವ ಒಂದು ಭದ್ರತಾ ಕ್ರಮವೂ ಹೌದು. ಈ ಭಾಗದ ಕೊನೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ಒಂದು ಗಂಭೀರ ವಿಷಯ ಇದೆ. ಸರ್ಕಾರ ಈಗ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕಿಂಗ್ ಅನ್ನ ಕಡ್ಡಾಯವಾಗಿ ಜಾರಿಗೆ ತಂದಿದೆ. ಹಿಂದೆ ಇದು ಕೇವಲ ಸಲಹೆಯ ರೂಪದಲ್ಲಿತ್ತು, ಆದರೆ ಇನ್ನು ಮುಂದೆ ಇದು ನಿಯಮವಾಗಿದೆ. ನಿಮ್ಮ ಆಧಾರ್ ಮತ್ತು ಪ್ಯಾನ್ ಲಿಂಕ್ ಆಗಿಲ್ಲ ಎಂದರೆ ಬ್ಯಾಂಕ್ ಸೇವೆಗಳು, ಸಾಲ ಅರ್ಜಿ ಪ್ರಕ್ರಿಯೆಗಳು, ಕ್ರೆಡಿಟ್ ಕಾರ್ಡ್ ಮತ್ತು ಹಲವು ಸರ್ಕಾರಿ ಯೋಜನೆಗಳು ತಾತ್ಕಾಲಿಕವಾಗಿ ನಿಲ್ಲುವ ಸಾಧ್ಯತೆ ಇದೆ. ಸರ್ಕಾರದ ಉದ್ದೇಶ ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಹಣಕಾಸು ವ್ಯವಹಾರಗಳಲ್ಲಿ ಪಾರದರ್ಶಕತೆ ಹೆಚ್ಚಿಸುವುದು, ಒಂದೇ ವ್ಯಕ್ತಿ ಬೇರೆ ಬೇರೆ ಗುರುತುಗಳ ಮೂಲಕ ದುರುಪಯೋಗ ಮಾಡುವುದನ್ನು ತಡೆಯುವುದು ಮತ್ತು ಸಂಪೂರ್ಣ ವ್ಯವಸ್ಥೆಯನ್ನ ಹೆಚ್ಚು ಸುರಕ್ಷಿತವಾಗಿಸುವುದು. ಮುಂದಿನ ದಿನಗಳಲ್ಲಿ ಮತದಾರರ ಗುರುತಿನ ಚೀಟಿ, ರೇಷನ್ ಕಾರ್ಡ್ ಮತ್ತು ಚಾಲನಾ ಪರವಾನಗಿಯನ್ನು ಆಧಾರ್ಗೆ ಲಿಂಕ್ ಮಾಡುವ ದಿಕ್ಕಿನಲ್ಲಿ ವ್ಯವಸ್ಥೆ ಸಾಗುತ್ತಿದೆ. ಅಂದರೆ ಆಧಾರ್ ಮುಂದಿನ ದಿನಗಳಲ್ಲಿ ನಿಮ್ಮ ಬದುಕಿನ ಕೇಂದ್ರ ಕೀಲಿಯಾಗಲಿದೆ. ಇದು ಪಾರ್ಟ್ ಒನ್ನ ಅಂತ್ಯ.
ಮುಂದಿನ ಭಾಗದಲ್ಲಿ ಆಧಾರ್ ಅಪ್ಡೇಟ್ ಕಡ್ಡಾಯ ನಿಯಮಗಳು, ಗಡುವುಗಳು, ಶುಲ್ಕದಲ್ಲಿ ನಡೆದ ಬದಲಾವಣೆಗಳು ಮತ್ತು ಸಮಯಕ್ಕೆ ಕ್ರಮ ಕೈಗೊಳ್ಳದೇ ಇದ್ದರೆ ಎದುರಾಗಬಹುದಾದ ನೈಜ ಸಮಸ್ಯೆಗಳ ಬಗ್ಗೆ ವಿವರವಾಗಿ ಮಾತನಾಡೋಣ. ನೀವು ಮುಂದಿನ ಭಾಗವನ್ನು ತಪ್ಪಿಸಿಕೊಳ್ಬೇಡಿ, ಏಕೆಂದರೆ ಅಲ್ಲಿ ಹೇಳುವ ಮಾಹಿತಿ ನಿಮ್ಮ ಭವಿಷ್ಯದ ಅನೇಕ ತೊಂದರೆಗಳನ್ನು ತಪ್ಪಿಸಬಹುದು. ಇಲ್ಲಿ ಒಂದು ಕ್ಷಣ ನಿಲ್ಲಿಸಿ ಯೋಚಿಸಿ. ಸರ್ಕಾರ ಇಷ್ಟೊಂದು ಗಟ್ಟಿಯಾಗಿ ಆಧಾರ್ ಅಪ್ಡೇಟ್ ಬಗ್ಗೆ ಯಾಕೆ ಒತ್ತಡ ಹಾಕ್ತಿದೆ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬಂದಿರಬಹುದು. ಕಾರಣ ತುಂಬಾ ಸರಳವಾಗಿದೆ, ಆದರೆ ಪರಿಣಾಮ ತುಂಬಾ ಆಳವಾಗಿದೆ. ಇತ್ತೀಚಿನ ಪರಿಶೀಲನೆಗಳಲ್ಲಿ ಸರ್ಕಾರಕ್ಕೆ ಒಂದು ಕಠಿಣ ಸತ್ಯ ಎದುರಾಗಿದೆ.
ದೇಶದಲ್ಲಿರುವ ಕೋಟಿ ಕೋಟಿ ಆಧಾರ್ ಕಾರ್ಡ್ಗಳಲ್ಲಿ ಬಹುಪಾಲು ಮಾಹಿತಿಗಳು ಹಳೆಯದಾಗಿವೆ. ಕೆಲವರ ವಿಳಾಸ ವರ್ಷಗಳ ಹಿಂದೆ ಬದಲಾಗಿದೆ, ಆದರೆ ದಾಖಲೆಗಳಲ್ಲಿ ಇನ್ನೂ ಹಳೆಯದೇ ಉಳಿದಿದೆ. ಕೆಲವರ ಮೊಬೈಲ್ ಸಂಖ್ಯೆಗಳು ಈಗ ಬಳಕೆಯಲ್ಲೇ ಇಲ್ಲ. ಇನ್ನು ಕೆಲವರ ಬಯೋಮೆಟ್ರಿಕ್ ಮಾಹಿತಿ ವಯಸ್ಸಿನ ಕಾರಣದಿಂದ ಸರಿಯಾಗಿ ಮ್ಯಾಚ್ ಆಗ್ತಿಲ್ಲ. ಈ ಸಣ್ಣದಾಗಿ ಕಾಣುವ ದೋಷಗಳೇ ದೊಡ್ಡ ಮಟ್ಟದಲ್ಲಿ ಬ್ಯಾಂಕಿಂಗ್ ಮತ್ತು ಸರ್ಕಾರಿ ವ್ಯವಸ್ಥೆಗೆ ತೊಂದರೆ ಉಂಟು ಮಾಡುತ್ತಿವೆ. ಅದಕ್ಕಾಗಿಯೇ ಸರ್ಕಾರ ಈಗ ಸ್ಪಷ್ಟವಾದ ನಿರ್ಧಾರಕ್ಕೆ ಬಂದಿದೆ. ಯಾರ aadhaar card ಒಂದು ದಶಕಕ್ಕಿಂತ ಹೆಚ್ಚು ಹಳೆಯದಾಗಿದೆಯೋ ಅಂತಹ ಎಲ್ಲರಿಗೂ ಆಧಾರ್ ಅಪ್ಡೇಟ್ ಕಡ್ಡಾಯವಾಗಿದೆ. ಇದು ಒಂದು ಆಯ್ಕೆಯಲ್ಲ, ಇದು ಮುಂದಿನ ದಿನಗಳ ಅಗತ್ಯ. ಈ ನಿಯಮವನ್ನು ನಿರ್ಲಕ್ಷ್ಯ ಮಾಡಿದ್ರೆ ನಿಮ್ಮ ಮೇಲೆ ತಕ್ಷಣ ಯಾವುದೇ ಕ್ರಮ ಆಗದೇ ಇರಬಹುದು. ಆದರೆ ನಿಧಾನವಾಗಿ, ಮೌನವಾಗಿ ನಿಮ್ಮ ಸೇವೆಗಳು ಒಂದೊಂದಾಗಿ ಸ್ಥಗಿತಗೊಳ್ಳುವ ಸಾಧ್ಯತೆ ಇದೆ. ಬ್ಯಾಂಕ್ ವ್ಯವಹಾರಗಳು ಅಟಕಬಹುದು, ಸರ್ಕಾರಿ ಯೋಜನೆಗಳ ಹಣ ಜಮಾ ಆಗದೆ ಹೋಗಬಹುದು ಮತ್ತು ನೀವು ಅರ್ಹರಾಗಿದ್ದರೂ ಸೌಲಭ್ಯಗಳು ಕೈತಪ್ಪುವ ಸ್ಥಿತಿ ಬರಬಹುದು. ಸರ್ಕಾರ ಇದಕ್ಕಾಗಿ ಒಂದು ಅಂತಿಮ ಗಡುವನ್ನು ನಿಗದಿಪಡಿಸಿದೆ. ಅಂದ್ರೆ ಜೂನ್ ತಿಂಗಳ ಹದಿನಾಲ್ಕನೇ ತಾರೀಕು ಎರಡು ಸಾವಿರ ಇಪ್ಪತ್ತಾರು. ಈ ದಿನಾಂಕದೊಳಗೆ ನಿಮ್ಮ ಆಧಾರ್ ಮಾಹಿತಿಯನ್ನು ಪರಿಶೀಲಿಸಿ ಅಗತ್ಯವಿದ್ದರೆ ಅಪ್ಡೇಟ್ ಮಾಡಿಸಲೇಬೇಕು. ಈ ಗಡುವು ಕೇವಲ ನಿಯಮ ಪಾಲನೆಗಾಗಿ ಅಲ್ಲ, ಇದು ನಿಮ್ಮದೇ ಭದ್ರತೆಗಾಗಿ ಮತ್ತು ನಿಮ್ಮದೇ ಅನುಕೂಲಕ್ಕಾಗಿ ಇಡಲಾಗಿದೆ. ನಿಮ್ಮ ಆಧಾರ್ನಲ್ಲಿ ಹಳೆಯ ವಿಳಾಸ ಇದ್ದರೆ ಯಾವುದಾದರೂ ಅಧಿಕೃತ ಪತ್ರ ಅಥವಾ ಬ್ಯಾಂಕ್ ಸಂಬಂಧಿತ ಮಾಹಿತಿ ತಪ್ಪು ಸ್ಥಳಕ್ಕೆ ಹೋಗುವ ಅಪಾಯ ಇರುತ್ತದೆ. ನಿಮ್ಮ ಮೊಬೈಲ್ ಸಂಖ್ಯೆ ಅಪ್ಡೇಟ್ ಆಗದೇ ಇದ್ದರೆ ಒಟಿಪಿ ನಿಮ್ಮ ಕೈಗೆ ಬರುವುದಿಲ್ಲ. ಆಗ ನೀವು ನಿಮ್ಮದೇ ಖಾತೆಯನ್ನು ಬಳಸಲು ಸಾಧ್ಯವಾಗದೆ ಅನಗತ್ಯ ತೊಂದರೆ ಅನುಭವಿಸಬೇಕಾಗುತ್ತದೆ. ಈಗ ಶುಲ್ಕದ ವಿಚಾರಕ್ಕೆ ಬರೋಣ. ಹಿಂದೆ ಆಧಾರ್ ಅಪ್ಡೇಟ್ ಅನ್ನೋದು ಅತಿ ಕಡಿಮೆ ವೆಚ್ಚದ ಪ್ರಕ್ರಿಯೆ ಅನ್ನೋ ಭಾವನೆ ಇತ್ತು. ಆದರೆ ಈಗ ಸರ್ಕಾರ ಕೆಲವು ಬದಲಾವಣೆಗಳನ್ನು ಮಾಡಿದೆ. ಹೆಸರು, ವಿಳಾಸ ಅಥವಾ ಮೊಬೈಲ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡಲು ವಿಧಿಸಲಾಗುವ ಶುಲ್ಕವನ್ನು ಐವತ್ತು ರೂಪಾಯಿಗಳಿಂದ ಹೆಚ್ಚಿಸಿ ಎಪ್ಪತ್ತೈದು ರೂಪಾಯಿಗಳನ್ನಾಗಿ ಮಾಡಲಾಗಿದೆ. ಅದೇ ರೀತಿ ಬಯೋಮೆಟ್ರಿಕ್ ಅಪ್ಡೇಟ್ಗೆ ಈಗ ನೂರು ರೂಪಾಯಿಗಳ ಬದಲು ನೂರಿಪ್ಪತ್ತೈದು ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತದೆ. ಈ ಬದಲಾವಣೆಗಳ ಹಿಂದೆ ಸರ್ಕಾರದ ಉದ್ದೇಶ ಸ್ಪಷ್ಟವಾಗಿದೆ. ಗಂಭೀರವಾಗಿ ಅಪ್ಡೇಟ್ ಅಗತ್ಯವಿರುವವರು ಮಾತ್ರ ಪ್ರಕ್ರಿಯೆಗೆ ಬರಬೇಕು ಮತ್ತು ವ್ಯವಸ್ಥೆ ದುರುಪಯೋಗವಾಗಬಾರದು. ಆದರೆ ಇಲ್ಲಿ ಒಂದು ಮಹತ್ವದ ರಿಲೀಫ್ ಕೂಡ ಇದೆ.
ಮಕ್ಕಳ ವಿಚಾರದಲ್ಲಿ ಸರ್ಕಾರ ಬಹಳ ಸಂವೇದನಾಶೀಲವಾದ ನಿರ್ಧಾರ ತೆಗೆದುಕೊಂಡಿದೆ. ಐದರಿಂದ ಏಳು ವರ್ಷ ವಯಸ್ಸಿನ ಮಕ್ಕಳು ಮತ್ತು ಹದಿನೈದರಿಂದ ಹದಿನೇಳು ವರ್ಷ ವಯಸ್ಸಿನ ಮಕ್ಕಳಿಗೆ ಕಡ್ಡಾಯ ಬಯೋಮೆಟ್ರಿಕ್ ಅಪ್ಡೇಟ್ ಸಂಪೂರ್ಣ ಉಚಿತವಾಗಿದೆ. ಇನ್ನು ಏಳರಿಂದ ಹದಿನೈದು ವರ್ಷದೊಳಗಿನ ಮಕ್ಕಳಿಗೂ ಸೆಪ್ಟೆಂಬರ್ ತಿಂಗಳ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಯಾವುದೇ ಶುಲ್ಕ ವಿಧಿಸಲಾಗುವುದಿಲ್ಲ. ಇದರ ಉದ್ದೇಶ ಸ್ಪಷ್ಟವಾಗಿದೆ. ಮಕ್ಕಳ ಶಿಕ್ಷಣ, ವಿದ್ಯಾರ್ಥಿ ಸೌಲಭ್ಯಗಳು ಅಥವಾ ಮುಂದಿನ ದಿನಗಳ ದಾಖಲಾತಿಗಳಲ್ಲಿ ಯಾವುದೇ ಅಡಚಣೆ ಬರಬಾರದು. ಬಹುತೇಕ ಜನರು ಒಂದು ದೊಡ್ಡ ತಪ್ಪು ಕಲ್ಪನೆಯಲ್ಲಿ ಬದುಕುತ್ತಿದ್ದಾರೆ. ಆಧಾರ್ ಅಪ್ಡೇಟ್ ಅಂದ್ರೆ ಕೇವಲ ಹೆಸರು ಅಥವಾ ವಿಳಾಸ ಬದಲಾವಣೆ ಅಂತ ಅನ್ಕೊಳ್ತಾರೆ. ಆದರೆ ವಾಸ್ತವದಲ್ಲಿ ಅದು ಅದಕ್ಕಿಂತ ಬಹಳ ಹೆಚ್ಚಿನದ್ದು. ನಿಮ್ಮ ಫೋಟೋ ಸ್ಪಷ್ಟವಾಗಿದೆಯೇ, ನಿಮ್ಮ ಬೆರಳಚ್ಚು ಸರಿಯಾಗಿ ಸ್ಕ್ಯಾನ್ ಆಗುತ್ತಿದೆಯೇ, ಕಣ್ಣುಗಳ ಐರಿಸ್ ಡೇಟಾ ನಿಖರವಾಗಿ ಕೆಲಸ ಮಾಡುತ್ತಿದೆಯೇ ಅನ್ನೋದು ಇದರಲ್ಲಿ ಬರುತ್ತದೆ.
ಇವು ಸರಿಯಾಗಿ ಅಪ್ಡೇಟ್ ಆಗಿಲ್ಲ ಅಂದ್ರೆ ಬ್ಯಾಂಕ್ನಲ್ಲಿ ಹಣ ತೆಗೆಯುವಾಗ ಅಥವಾ ಸರಕಾರಿ ಕೇಂದ್ರಗಳಲ್ಲಿ ದೃಢೀಕರಣ ಮಾಡುವಾಗ ಸಮಸ್ಯೆಗಳು ಎದುರಾಗಬಹುದು. ಸರ್ಕಾರ ನಿಧಾನವಾಗಿ ಎಲ್ಲ ಪ್ರಮುಖ ಸೇವೆಗಳನ್ನು ಡಿಜಿಟಲ್ ದೃಢೀಕರಣದ ಮೂಲಕ ನಡೆಸುವ ದಿಕ್ಕಿನಲ್ಲಿ ಸಾಗುತ್ತಿದೆ. ಅಂದರೆ ನಿಮ್ಮ ಗುರುತು ಸರಿಯಾಗಿ ವೆರಿಫೈ ಆಗದೇ ಇದ್ರೆ ಯಾವುದೇ ಮಾನವೀಯ ಮಧ್ಯಸ್ಥಿಕೆ ಇಲ್ಲದೆ ನಿಮ್ಮ ಅರ್ಜಿ ತಿರಸ್ಕೃತವಾಗಬಹುದು. ಆಗ ನಂತರ ಮಾಡ್ತೀನಿ ಅನ್ನೋ ಮನಸ್ಥಿತಿ ತುಂಬಾ ಅಪಾಯಕಾರಿಯಾಗುತ್ತದೆ. ಏಕೆಂದರೆ ಆ ಸಮಯದಲ್ಲಿ ಸಮಸ್ಯೆ ಬಂದಾಗ ಅದನ್ನು ತಕ್ಷಣ ಸರಿಪಡಿಸಲು ಅವಕಾಶ ಇರದೆ ಹೋಗಬಹುದು. ಇಲ್ಲಿ ಒಂದು ಕಠಿಣ ಸತ್ಯವನ್ನು ಸ್ಪಷ್ಟವಾಗಿ ಹೇಳಬೇಕು. ಮುಂದಿನ ದಿನಗಳಲ್ಲಿ ಆಧಾರ್ ಇಲ್ಲದೆ ಅಥವಾ ಅಪ್ಡೇಟ್ ಆಗದ ಆಧಾರ್ ಜೊತೆಗೆ ಜೀವನ ನಡೆಸುವುದು ತುಂಬಾ ಕಷ್ಟವಾಗಲಿದೆ. ಬ್ಯಾಂಕ್ ಖಾತೆ ತೆರೆಯುವುದು, ಸಾಲ ಪಡೆಯುವುದು, ಪಿಂಚಣಿ, ರೇಷನ್, ಆರೋಗ್ಯ ವಿಮೆ, ವಿದ್ಯಾರ್ಥಿ ಸೌಲಭ್ಯ ಅಥವಾ ಯಾವುದೇ ಸರಕಾರಿ ಯೋಜನೆಯ ಲಾಭ ಪಡೆಯುವುದು ಎಲ್ಲವೂ ಕೂಡ ಆಧಾರ್ನ ಮೇಲೆ ಅವಲಂಬಿತವಾಗಿರುತ್ತದೆ. ಇದು ಭಯ ಹುಟ್ಟಿಸಲು ಹೇಳುತ್ತಿರುವ ಮಾತಲ್ಲ, ಇದು ಸರ್ಕಾರ ಈಗಾಗಲೇ ಸೂಚಿಸಿರುವ ಭವಿಷ್ಯದ ದಿಕ್ಕು. ಈ ಸಂಪೂರ್ಣ ವ್ಯವಸ್ಥೆಯ ಹಿಂದೆ ಸರ್ಕಾರದ ಉದ್ದೇಶ ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಬೇಕು. ಒಬ್ಬ ವ್ಯಕ್ತಿಗೆ ಒಂದು ಗುರುತು ಮತ್ತು ಒಂದು ನಂಬಿಕೆಯ ವ್ಯವಸ್ಥೆ. ಇದರಿಂದ ವಂಚನೆ ಕಡಿಮೆ ಆಗುತ್ತದೆ, ಸೌಲಭ್ಯಗಳು ನಿಜವಾದ ಹಕ್ಕುದಾರರಿಗೆ ತಲುಪುತ್ತವೆ ಮತ್ತು ದೇಶದ ಆಡಳಿತ ವ್ಯವಸ್ಥೆ ಇನ್ನಷ್ಟು ಪರಿಣಾಮಕಾರಿಯಾಗುತ್ತದೆ. ಆದರೆ ಈ ವ್ಯವಸ್ಥೆ ಯಶಸ್ವಿಯಾಗಬೇಕಾದರೆ ನಿಮ್ಮ ಸಹಕಾರ ಅತ್ಯಗತ್ಯ. ಈ ಎಲ್ಲ ಮಾಹಿತಿಯನ್ನು ಕೇಳಿದ ನಂತರ ನಾನೀಗ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಸಹಜವಾಗಿ ನಿಮ್ಮ ಮನಸ್ಸಿಗೆ ಬರುತ್ತದೆ. ಉತ್ತರ ತುಂಬಾ ಸರಳವಾಗಿದೆ. ಮೊದಲು ನಿಮ್ಮ ಆಧಾರ್ ಸ್ಥಿತಿಯನ್ನು ಪರಿಶೀಲಿಸಿ. ನಿಮ್ಮ ಮಾಹಿತಿ ಹಳೆಯದಾಗಿದೆ ಅನಿಸಿದ್ರೆ ವಿಳಂಬ ಮಾಡದೆ ಅಪ್ಡೇಟ್ ಪ್ರಕ್ರಿಯೆ ಆರಂಭಿಸಿ. ಅಧಿಕೃತ ಮೊಬೈಲ್ ಅಪ್ಲಿಕೇಶನ್ ಅಥವಾ ಮಾನ್ಯ ಕೇಂದ್ರಗಳ ಮೂಲಕ ಮಾತ್ರ ಕೆಲಸ ಮಾಡಿ. ಮಧ್ಯವರ್ತಿಗಳ ಮಾತಿಗೆ ಮರುಳಾಗಬೇಡಿ. ಏಕೆಂದರೆ ಒಂದು ತಪ್ಪು ದಾರಿಯಲ್ಲಿ ಹೋಗಿದ್ರೆ ಸಮಸ್ಯೆ ಪರಿಹಾರವಾಗುವುದಿಲ್ಲ, ಇನ್ನಷ್ಟು ಗಂಭೀರವಾಗುತ್ತದೆ. ಈ ವಿಡಿಯೋ ಕೊನೆಯ ಹಂತಕ್ಕೆ ಬರುತ್ತಿರುವಾಗ ಒಂದು ಮಾತನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿಟ್ಕೊಳ್ಳಿ. ಆಧಾರ್ ಸರ್ಕಾರದ ದಾಖಲೆ ಮಾತ್ರ ಅಲ್ಲ.
ಅದು ನಿಮ್ಮ ಗುರುತು, ನಿಮ್ಮ ಹಕ್ಕು ಮತ್ತು ನಿಮ್ಮ ಭವಿಷ್ಯದ ಕೀಲಿ. ಅದನ್ನು ನಿರ್ಲಕ್ಷ್ಯ ಮಾಡುವುದು ಅಂದರೆ ನಿಮ್ಮದೇ ಸೌಲಭ್ಯಗಳನ್ನು ನೀವೇ ತಡೆಹಿಡಿದಂತೆ. ಸಮಯಕ್ಕೆ ತೆಗೆದುಕೊಂಡ ಒಂದು ಸಣ್ಣ ಕ್ರಮ ಮುಂದಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆಗಳಿಂದ ನಿಮ್ಮನ್ನು ರಕ್ಷಿಸಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅನ್ನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಶೇರ್ ಮಾಡಿ. ವಿಶೇಷವಾಗಿ ವೃದ್ಧರು ಮತ್ತು ಗ್ರಾಮೀಣ ಪ್ರದೇಶದವರಿಗೆ ಇದು ತಲುಪುವುದು ಬಹಳ ಅಗತ್ಯ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಇಂತಹ ಮಹತ್ವದ ಮತ್ತು ನಿಖರವಾದ ಅಪ್ಡೇಟ್ಗಳನ್ನು ನಾವು ಮುಂದೆಯೂ ನಿಮ್ಮವರೆಗೂ ತಲುಪಿಸುತ್ತೇವೆ. ಮಾಹಿತಿ ಇದ್ದರೆ ಸಮಸ್ಯೆ ತಪ್ಪಿಸಬಹುದು, ಸಮಯಕ್ಕೆ ಕ್ರಮ ತೆಗೆದುಕೊಂಡರೆ ಭವಿಷ್ಯ ಸುಗಮವಾಗುತ್ತದೆ. ಇದು ಈ ವಿಡಿಯೋದ ಸಂಪೂರ್ಣ ಕಥೆ.